ನಮಸ್ತೆ, ನನ್ನ ಹೆಸರು ರಾಜೇಶ್ವರಿ. ಇವತ್ತು diabetes ಅನ್ನೋದು ಭಾರತದಲ್ಲಿ ಹೆಚ್ಚಾಗಿದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ diabetes ಇರ್ತಕ್ಕಂಥ ಪೇಷಂಟ್ಸ್ ಎಲ್ಲ ಮನೆಗಳಲ್ಲೂ ಇದ್ದಾರೆ. ಸೊ ಫಸ್ಟ್ diabetes ಯಾಕೆ ಬರುತ್ತೆ, diabetes ಅಂದ್ರೆ ಏನು, ಅದು ದೇಹದಲ್ಲಿ ಯಾವ ಕಂಡೀಷನ್ ಇರುತ್ತೆ, ಸೊ ಅದರಿಂದ ಹೊರಗೆ ಬರೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. diabetes ಅಂದ್ರೆ ಸಿಹಿ ಮೂತ್ರ ರೋಗ ಅಂತ ಕರಿತೀವಿ, ಅದಕ್ಕೆ diabetes ಮೆಲ್ಟಸ್ ಅಂತ ಕರೀತಾರೆ. ದೇಹದಲ್ಲಿ ತುಂಬಾ ಗ್ರಂಥಿಗಳಿದೆ, ಇಂಗ್ಲಿಷ್ ಅಲ್ಲಿ ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಸೊ ಮೊದಲು ಗ್ಲ್ಯಾಂಡ್ಸ್ ಅನ್ನ ತಿಳ್ಕೊಳ್ಳೋಣ, ನಮ್ಮ ಬಾಡಿಲಿ ಎಷ್ಟು ಟೈಪ್ಸ್ ಆಫ್ ಗ್ಲ್ಯಾಂಡ್ಸ್ ಇದೆ ಅಂತ. ತಲೆ ಭಾಗದಲ್ಲಿ ಇದೆ ಹೈಪೋಥಲಮಸ್, ಪೀನಿಯಲ್ ಮತ್ತೆ ಪಿಟ್ಯುಟರಿ ಗ್ಲ್ಯಾಂಡ್ ಇದೆ. ಹಾಗೆ ಗಂಟಲ ಭಾಗದಲ್ಲಿ ಬಂದ್ರೆ ಥೈರಾಯ್ಡ್ ಗ್ಲ್ಯಾಂಡ್ ಇದೆ, ಹಾಗೆ ಚೆಸ್ಟ್ ಅಲ್ಲಿ ಬಂದ್ರೆ ಥೈಮಸ್ ಗ್ಲ್ಯಾಂಡ್ ಇದೆ. ಸೊ ಹೊಟ್ಟೆ ಭಾಗದಲ್ಲಿ ಬಂದ್ರೆ ಪ್ಯಾನ್ಕ್ರಿಯಾಸ್ ಗ್ಲ್ಯಾಂಡ್ ಇದೆ. ಸೊ ಹೊಟ್ಟೆ ಕೆಳ ಭಾಗದಲ್ಲಿ ಕಿಡ್ನೀಸ್ ಇದೆ, ಟೆಸ್ಟಿಸ್ ಇದೆ, ಓವರೀಸ್ ಇದೆ. ಸೊ ಇವೆಲ್ಲವೂ ಕೂಡ ದೇಹದಲ್ಲಿ ಒಂದೊಂದು ಗ್ರಂಥಿಯನ್ನ ಬಿಡುಗಡೆ ಮಾಡುತ್ತೆ. ಗ್ರಂಥಿ ಮೀನ್ಸ್ ಹಾರ್ಮೋನ್ಸ್ ಅನ್ನ ಬಿಡುಗಡೆ ಮಾಡುತ್ತೆ. ಸೊ ಎಲ್ಲ ಗ್ಲ್ಯಾಂಡ್ಸ್ ಕೂಡ ಬೇರೆ ಬೇರೆ ರೀತಿಯಾದಂತಹ ಗ್ಲ್ಯಾಂಡ್ಸ್ ಅನ್ನ ಉತ್ಪತ್ತಿ ಮಾಡುತ್ತೆ. diabetes ಅಂತ ಬಂದಾಗ ಹೊಟ್ಟೆ ಭಾಗದಲ್ಲಿ ಅದು ಕರೆಕ್ಟ್ ಆಗಿ ನಮ್ಮ ಸ್ಟಮಕ್ ಹಿಂದ್ಗಡೆಗೆ ಒಂದು ಗ್ರಂಥಿ ಬರುತ್ತೆ, ಅದು ಪ್ಯಾನ್ಕ್ರಿಯಾಸ್. ಅದು ಡಿಸ್ಟರ್ಬ್ ಆದಾಗ ಮಾತ್ರ diabetes ಮೆಲ್ಟಸ್ ಸ್ಟಾರ್ಟ್ ಆಗುತ್ತೆ. ಸೊ ಏನು diabetes ಮೆಲ್ಟಸ್ ಅಂದ್ರೆ ಏನು ಅಂತ ಅಂದ್ರೆ, ಪ್ಯಾನ್ಕ್ರಿಯಾಸ್ ಒಂದು ಹಾರ್ಮೋನ್ ಅನ್ನ ಸಿಕ್ರೇಟ್ ಮಾಡುತ್ತೆ. ಪ್ಯಾನ್ಕ್ರಿಯಾಸ್ ಅಲ್ಲಿ ಒಂದು ಸೆಲ್ ಇರುತ್ತೆ, ಬೀಟಾ ಸೆಲ್ ಅಂತ. ಆ ಬೀಟಾ ಸೆಲ್ ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಆ ಇನ್ಸುಲಿನ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ತಗೊಂಡಿರ್ತಕ್ಕಂಥ ಆಹಾರ ಎನರ್ಜಿ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನಾವು ತಗೊಂಡಿರ್ತಕ್ಕಂಥ ಎಲ್ಲ ಆಹಾರ ಕೂಡ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಗ್ಲೂಕೋಸ್ ಅನ್ನ ಪ್ಯಾನ್ಕ್ರಿಯಾಸ್ ಅಲ್ಲಿ ಇರ್ತಕ್ಕಂಥ ಬೀಟಾ ಸೆಲ್ ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಆ ಇನ್ಸುಲಿನ್ ಏನ್ ಮಾಡುತ್ತೆ ಅಂದ್ರೆ, ಬಾಡಿಲಿ ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸ್ ಅನ್ನ ಪ್ರತಿಯೊಂದು ಸೆಲ್ಗೂ ಕಳಿಸುವಂತ ಕೆಲಸ ಮಾಡುತ್ತೆ. ಯಾವುದು? ಇನ್ಸುಲಿನ್ ಬಂದ್ಬಿಟ್ಟು. ಆ ಸೆಲ್ ಸರಿಯಾಗಿ ತಗೊಳ್ದೇ ಇದ್ದಾಗ ಅಥವಾ ಇನ್ಸುಲಿನ್ ಸರಿಯಾಗಿ ಬಿಡುಗಡೆ ಆಗದೆ ಇದ್ದಾಗ ನಾವು ತಗೊಂಡಿರ್ತಕ್ಕಂಥ ಆಹಾರ ಗ್ಲೂಕೋಸ್ ಆಗಿ ಹೊರಗೆ ಬರುತ್ತೆ. ಸೊ ಆ ಗ್ಲೂಕೋಸ್ ಏನ್ ಮಾಡುತ್ತೆ ಅಂದ್ರೆ, ಎನರ್ಜಿ ಆಗಿ ಕನ್ವರ್ಟ್ ಆಗ್ಬೇಕಲ್ವಾ, ತಗೊಂಡಿರ್ತಕ್ಕಂಥ ಗ್ಲೂಕೋಸ್ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಸೆಲ್ಗೂ ಹೋಗಿ ಸೇರ್ಕೊಳ್ಳೋಕೆ ಅದೊಂದು ಗ್ರಂಥಿ ಬೇಕಲ್ವಾ, ಆ ಗ್ರಂಥಿ ಬಂದ್ಬಿಟ್ಟು ಇನ್ಸುಲಿನ್ ಅಂತ ಕರಿತೀವಿ. ಆ ಇನ್ಸುಲಿನ್ ತಗೊಂಡಿರ್ತಕ್ಕಂಥ ಗ್ಲೂಕೋಸ್ ಅನ್ನ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಸೆಲ್ಗೂನು ಒಳಗೆ ಹೋಗೋ ಹಾಗೆ ಮಾಡುತ್ತಲ್ವಾ, ಅದು ಬಂದ್ಬಿಟ್ಟು ಇನ್ಸುಲಿನ್ ಕೆಲಸ ಇರುತ್ತೆ. ಅದು ಒಂದು ಹಾರ್ಮೋನ್. ಯಾವಾಗ ಇನ್ಸುಲಿನ್ ಸರಿಯಾಗಿ ಬಿಡುಗಡೆ ಆಗದೆ ಇದ್ದಾಗ ಅಥವಾ ಆಗಿರುತ್ತೆ ಸೆಲ್ ಸರಿಯಾಗಿ ತಗೊಳ್ಳದೆ ಇದ್ದಾಗ ಅಥವಾ ಸರಿಯಾಗಿ ಪ್ಯಾನ್ಕ್ರಿಯಾಸ್ ಕೆಲಸ ಮಾಡದೇ ಇದ್ದಾಗ ಅದಕ್ಕೆ ಕರೆಯುವಂಥದ್ದು diabetes ಮೆಲೆಟಸ್ ಅಂತ ಕರಿತೀವಿ. ಪ್ಯಾನ್ಕ್ರಿಯಾಸ್ ಬಂದ್ಬಿಟ್ಟು ಕರೆಕ್ಟ್ ಆಗಿ ನಮ್ಮ ಸ್ಟಮಕ್ ಹಿಂದ್ಗಡೆ ಇರೋ ಇರ್ತಕ್ಕಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಗ್ಲ್ಯಾಂಡ್ ಅದು. diabetes ಅಲ್ಲಿ type 1 diabetes, type 2 diabetes ಬರುತ್ತೆ. ಟೈಪ್ 1 diabetes ತುಂಬಾ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಪರ್ಸೆಂಟೇಜ್ ವೈಸ್ ಹೇಳ್ಬೇಕಂದ್ರೆ 5 to 10% ಮಾತ್ರ ಟೈಪ್ 1 diabetes ಇರುತ್ತೆ. ಸೊ ಟೈಪ್ 1 diabetes ಯಾವಾಗ ಬರುತ್ತೆ, ಯಾಕೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಟೈಪ್ 1 diabetes ತುಂಬಾ ಚಿಕ್ಕ ವಯಸ್ಸಲ್ಲಿ ಬರುತ್ತೆ. ಚಿಕ್ಕ ಮಕ್ಕಳಲ್ಲಿ ಇದನ್ನ ತುಂಬಾ ಜಾಸ್ತಿ ನೋಡ್ಬೋದು ನಾವು. ಅಲ್ಲಿ ಏನಾಗಿರುತ್ತೆ ಅಂದ್ರೆ ಇನ್ಸುಲಿನ್ ಬಿಡುಗಡೆನೆ ಆಗೋದಿಲ್ಲ, ಪೂರ್ತಿ ಝೀರೋ ಅಲ್ಲಿರುತ್ತೆ. ಆ ಒಂದು ಕಂಡೀಷನ್ ಅಲ್ಲಿ ಏನಾಗುತ್ತೆ, ಟೈಪ್ 1 diabetes ಅಂತ ಕರಿತೀವಿ. ಅದು ತುಂಬಾ ಮಕ್ಕಳಲ್ಲಿ ಬರುತ್ತೆ. ಒಂದ್ಸಾರಿ ಮಕ್ಕಳಲ್ಲಿ ಕಾಣಿಸ್ಕೊಂಡ್ರೆ ಟೈಪ್ 1 diabetes, ಆ ಮಗು ಲೈಫ್ ಟೈಮ್ ಇನ್ಸುಲಿನ್ ನ ತಗೊಳ್ತಾನೆ ಇರ್ಬೇಕಾಗತ್ತೆ. ಸೊ ಮೆಡಿಸನ್ ಇಂದ ಅದು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಇನ್ಸುಲಿನ್ ಪ್ರೊಡ್ಯೂಸೇ ಆಗೋದಿಲ್ವಲ್ಲ, ಹಾಗಾಗಿ ಏನಾಗುತ್ತೆ, ಸೊ ಆ ಮಗುಗೆ ಲೈಫ್ ಟೈಮ್ ನಾವು ಇನ್ಸುಲಿನ್ ಕೊಡ್ಲೇಬೇಕಾಗತ್ತೆ. ಸೊ ಟೈಪ್ 2 diabetes ನೋಡೋಣ. ಟೈಪ್ 2 diabetes ಬಂದ್ಬಿಟ್ಟು 40ರ ನಂತರ ಬರುವಂತಹ diabetes. ಸೊ 40ರ ನಂತರ ಬಂದ್ರೆ ಅದ್ರ ಪರ್ಸೆಂಟೇಜ್ ತುಂಬಾ ಜಾಸ್ತಿ ಇರುತ್ತೆ. 95% ಆಫ್ಟರ್ 40 ಬರುವಂತಹದ್ದು ಟೈಪ್ 2 diabetes. ತುಂಬಾ ಮನೆಗಳಲ್ಲಿ ನೋಡಿ ಎಲ್ರಿಗೂ ಟೈಪ್ 2 diabetes ಇರುತ್ತೆ. ಟೈಪ್ 1 diabetes 5 to 10% ಇದ್ರೆ ಟೈಪ್ 2 diabetes 95% ಇದೆ. ಯಾಕಂದ್ರೆ ಎಲ್ಲ ಮನೆಗಳಲ್ಲೂ ಟೈಪ್ 2 diabetes ಪೇಷಂಟ್ಸ್ ತುಂಬಾ ಇದ್ದಾರೆ. ಟೈಪ್ 2 ಅಲ್ಲಿ ಏನಾಗುತ್ತೆ ಅಂದ್ರೆ ಇನ್ಸುಲಿನ್ ಬಿಡುಗಡೆ ಆಗತ್ತೆ, ಅಥವಾ ಪ್ರಮಾಣ ಕಡಿಮೆ ಇರುತ್ತೆ, ಅಥವಾ ಸರಿಯಾಗಿ ಬಿಡುಗಡೆ ಆಗೋದಿಲ್ಲ, ಅಥವಾ ಸೆಲ್ ಅನ್ನ ಸರಿಯಾಗಿ ಅಬ್ಸರ್ವ್ ಮಾಡೋದಿಲ್ಲ. ಆ ಕಂಡೀಷನ್ ಅಲ್ಲಿ ಆಗುತ್ತೆ, ಅದಕ್ಕೆ ಟೈಪ್ 2 diabetes ಅಂತ ಕರಿತೀವಿ. ಟೈಮ್ಸ್ ಜುವೆನಲ್ diabetes ಅಂತ ಕೂಡ ಕರಿತೀವಿ. ಅದು ಬಂದ್ಬಿಟ್ಟು ಪ್ರೆಗ್ನೆನ್ಸಿಯಲ್ಲಿ ಬರುತ್ತೆ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಬರುತ್ತೆ, ಡೆಲಿವರಿ ಆದ ತಕ್ಷಣ ಮತ್ತೆ ಹೊರಟೋಗ್ಬಿಡುತ್ತೆ. ಅದಕ್ಕೆ ಜುವೆನಲ್ diabetes ಅಂತ ಕರಿತೀವಿ. ಸೊ ಇದು ಮೂರು diabetes ಅನ್ನ ನೋಡಿದ್ವಲ್ಲ. ಇವಾಗ diabetes ಗೆ ಏನೇನ್ ಕಾರಣಗಳಂತ ತಿಳ್ಕೊಳ್ಳೋಣ. ಸೊ ಅನುವಂಶೀಯಕತೆ. ಸೊ ಯಾರಿಗೆ ಮನೆಯಲ್ಲಿ ಹಿರಿಯರಿಗೆ ಅಂದ್ರೆ ತಂದೆ ತಾಯಿಗಾಗಿರ್ಬೋದು, ಅಥವಾ ಅಜ್ಜ ಅಮ್ಮಂದ್ರಿಗಾಗಿರ್ಬೋದು, ಅಥವಾ ಹಿಂದಿನ ಪೀಳಿಗೆಗಾಗಿರ್ಬೋದು, ಅಲ್ಲಿ ಯಾರಿಗಾದ್ರೂ diabetes ಇದ್ರೆ ಅದು ಮುಂದುವರಿತಾ ಬರುತ್ತೆ ಜೀನ್ಸ್ ಮುಖಾಂತರ. ಪ್ರತಿಯೊಬ್ಬರಿಗೂ ಕೂಡ ತಂದೆ ತಾಯಿಗಿರೋರ್ಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. 50% ಚಾನ್ಸಸ್ ಅಲ್ಲೂ ಕೂಡ ಇರುತ್ತೆ, ಅನುವಂಶೀಯವಾಗಿ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ಬೇಕು ಅಂದ್ರೆ ತಂದೆ ತಾಯಿಗಿರುತ್ತೆ, ಮಕ್ಕಳಲ್ಲಿ 50% ಬರುವಂತ ಚಾನ್ಸಸ್ ಇರುತ್ತೆ. ಸೊ ಇವರೇನಾದ್ರೂ ಸರಿಯಾದಂತ ಡಯಟ್ ಅನ್ನ ಫಾಲೋ ಮಾಡ್ಕೊಂಡ್ರೆ ಅಲ್ಲಿ ಬರ್ತಕ್ಕಂಥ 50% ಇಲ್ಲಿ ಅವರು ಸರಿಯಾಗಿ ಒಂದು ಡಯಟ್ ಫಾಲೋ ಮಾಡ್ಕೊಂಡು ಸರಿಯಾದಂಥ ಒಂದು ಲೈಫ್ ಸ್ಟೈಲ್ ಇಟ್ಕೊಂಡ್ರೆ ಖಂಡಿತ ಅಲ್ಲಿ 0% ಆಗುತ್ತೆ. ಸೊ ಯಾವಾಗ ಅಲ್ಲೂ ಕೂಡ ಇರುತ್ತೆ, ಇವರು ಕೂಡ ಲೈಫ್ ಸ್ಟೈಲನ್ನು ಹಾಳು ಮಾಡ್ಕೊಂಡಾಗ ಖಂಡಿತ diabetes ಬರುವಂತ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಎರಡನೇದು ಬಂದ್ಬಿಟ್ಟು ಏಜ್ ಫ್ಯಾಕ್ಟರ್. ಆಫ್ಟರ್ 40 ಆದ ತಕ್ಷಣ ಟೈಮ್ಸ್ diabetes ಎಲ್ರಿಗೂ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಟೈಮ್ಸ್ ಬರುವಂತ ಚಾನ್ಸಸ್ ಅಲ್ಲೂ ಕೂಡ ಇರುತ್ತೆ. ಅದಾದ್ಮೇಲೆ ಬರ್ತಕ್ಕಂಥದ್ದು ಒಬೆಸಿಟಿ. ಯಾರು ತುಂಬಾ ದಪ್ಪಕ್ಕಿರ್ತಾರೋ ಅವ್ರಿಗೂ ಕೂಡ diabetes ಬರುವಂತ ಚಾನ್ಸಸ್ ತುಂಬಾ ಇರುತ್ತೆ. ಯಾಕೆಂದ್ರೆ ಬಾಡಿಲಿ ವಿಸರಲ್ ಫ್ಯಾಟ್ ಹೊಟ್ಟೆ ಭಾಗದಲ್ಲಿ ಅಕ್ಯುಮುಲೇಟ್ ಆಗ್ಬಿರುತ್ತೆ. ಅವಾಗ ಏನಾಗುತ್ತೆ, ಒಬೆಸಿಟಿ ಇರುವಾಗಲೂ ಕೂಡ 70% ಚಾನ್ಸಸ್ ತುಂಬಾ ಇರುತ್ತೆ. ಇನ್ನೊಂದು ಮಿತ್ತಿದೆ, ಬರೀ diabetes ಒಬೆಸಿಟಿ ಇರೋರ್ಗೆ ಮಾತ್ರ ಬರುತ್ತೆ 100% ಆಗಿ ಅಂತ ಹೇಳಕ್ಕಾಗಲ್ಲ. ಟೈಮ್ಸ್ ದಪ್ಪ ಇದ್ರೂ ಕೂಡ, ಒಬೆಸಿಟಿ ಇದ್ರೂ ಕೂಡ ಅಲ್ಲಿ ಚಾನ್ಸಸ್ ಕಮ್ಮಿ ಇರಬಹುದು. ಬಟ್ ನಾನು ಸಣ್ಣ ಇದ್ದೀನಿ, ನಂಗೆ diabetes ಬರೋದಿಲ್ಲ ಅಂತ ಆ ಥರನೂ ಅನ್ಕೊಳ್ಳೋ ಹಾಗಿಲ್ಲ. ಅಲ್ಲೂ ಕೂಡ ಚಾನ್ಸಸ್ ಇರುತ್ತೆ. ಬರೀ ಒಬೆಸಿಟಿ ಅವ್ರಿಗೆ ಮಾತ್ರ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಒಬೆಸಿಟಿ ಅವ್ರಿಗೆ ಬರೋ ಚಾನ್ಸಸ್ ತುಂಬಾ ಇರುತ್ತೆ, ಬಟ್ ಹಾಗೆ ಸಣ್ಣ ಇರೋರ್ಗೆ ಬರೋದಿಲ್ಲ ಅಂತ ಹೇಳಕ್ಕಾಗಲ್ಲ. ಅಲ್ಲೂ ಕೂಡ ಖಂಡಿತ ಚಾನ್ಸಸ್ ಇರುತ್ತೆ. ಸೊ ಅದಾದ್ಮೇಲೆ ಡಯಟ್ ಬರುತ್ತೆ. ಸೊ ಡಯಟ್ ಅಂದ ತಕ್ಷಣ ಈಗಿನ ಕಾಲದಲ್ಲಿ ತುಂಬಾ ಹೊರಗಡೆ ಊಟ ಮಾಡ್ತಾರೆ, ಜಂಕ್ ಫುಡ್ಸ್ ಎಲ್ಲ ತಿಂತಾರೆ ಅಂಡ್ ಕೂಲ್ ಡ್ರಿಂಕ್ಸ್ ಕುಡಿತಾರೆ. ಹೊರಗಡೆ ಎಲ್ಲವೂ ಈಸಿ ಆಗ್ಬಿಟ್ಟಿದೆ. ಸೊ ಹಾಗಾಗಿ ತುಂಬಾ ಹೊರಗಡೆ ಫುಡ್ ತಗೊಳ್ಳೋದ್ರಿಂದ ಮೈದಾ, ಕರೆದಿರುವಂತಹ ಐಟಮ್ಸ್ ಆಗಿರ್ಬೋದು ಅಥವಾ ಸಕ್ಕರೆ ಆಗಿರ್ಬೋದು, ಸಿಹಿ ಪದಾರ್ಥಗಳನ್ನ ಅದೆಲ್ಲವನ್ನು ಹೆಚ್ಚಿಗೆ ತಗೊಂಡಾಗ ಅಲ್ಲೂ ಕೂಡ diabetes ಬರುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಕೂಡ, ಬಾಡಿಲಿ ಕೊಲೆಸ್ಟ್ರಾಲ್ ಹೆಚ್ಚಾದಾಗ್ಲೂ ಕೂಡ diabetes ಬರುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇದೆಲ್ಲವನ್ನೂ ನೋಡ್ಕೊಳ್ಬೇಕಾಗತ್ತೆ. ಓಕೆ, ಇವಾಗ diabetes ಇರೋರು ಏನೇನ್ ಫಾಲೋ ಮಾಡ್ಬೇಕು, ಅದರಿಂದ ಹೊರಗ್ ಬರ್ಬೇಕಲ್ವಾ? ನೀವು ಸರಿಯಾದಂತಹ ಆಹಾರ ಪದ್ಧತಿಯನ್ನ, ದಿನನಿತ್ಯ ಯೋಗಾಭ್ಯಾಸವನ್ನ ಮಾಡಿದಾಗ ಖಂಡಿತ diabetes ಅನ್ನ ರಿವರ್ಸ್ ಮಾಡ್ಕೊಳ್ಳೋಕೆ ಸಾಧ್ಯತೆಗಳಿದೆ, ಖಂಡಿತವಾಗ್ಲೂ ಸಾಧ್ಯತೆ ಇದೆ. ನನ್ನ ಅನುಭವದಲ್ಲಿ ತುಂಬಾ ಜನರನ್ನ ನೋಡಿದಿನಲ್ವಾ, ರೆಗ್ಯುಲರ್ ಆಗಿ ಯೋಗಾಭ್ಯಾಸ ಮಾಡಿ ಸರಿಯಾದಂತಹ ಒಂದು ಡಯಟ್ ಅನ್ನ ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ಅವು diabetes ನಿಲ್ ಆಗಿರೋದಿದೆ, ಕಂಟ್ರೋಲ್ ಆಗಿರುತ್ತೆ, ರಿವರ್ಸ್ ಆಗಿರೋ ಚಾನ್ಸಸ್ ತುಂಬಾ ಇದೆ. ಹಾಗಾಗಿ ಯೋಗಾಭ್ಯಾಸದಿಂದ, ಸರಿಯಾದಂತ ಆಹಾರ ಪದ್ಧತಿಯಿಂದ ಖಂಡಿತವಾಗ್ಲೂ diabetes ಅನ್ನ ನಿಲ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೊ ಇವಾಗ diabetes ಇರೋರು ಏನೇನ್ ಫಾಲೋ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮೊದಲೇದಾಗಿ ಅವರ ಆಹಾರ ಕ್ರಮಗಳು ಸರಿಯಾಗಿರ್ಬೇಕು, ಸರಿಯಾದಂತ ಡಯಟ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. ಎರಡನೇದು ವೇಟ್ ಅನ್ನ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಸೊ ವೇಟ್ ಮ್ಯಾನೇಜ್ ಅಂತ ಬಂದಾಗ ಅವರ ಎತ್ತರಕ್ಕೆ ಎಷ್ಟು ಇರುತ್ತಲ್ವಾ ಅಷ್ಟು ತೂಕವನ್ನು ಇಟ್ಕೊಂಡ್ಬೇಕಾಗತ್ತೆ. ಲೋ ಅಂಡರ್ ವೇಟ್ ಇದ್ರೂ ಕೂಡ ಕಷ್ಟ ಆಗುತ್ತೆ, ಒಬೆಸಿಟಿ ಇದ್ರೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಾಕಿಂಗ್ ಆಗಿರ್ಬೋದು, ಯೋಗ, ಧ್ಯಾನ, ಪ್ರಾಣಾಯಾಮ, ಫಿಸಿಕಲ್ ಆಕ್ಟಿವಿಟಿಗೋಸ್ಕರ ನೀವೇನಾದ್ರೂ ಮಾಡ್ಬೋದು. ಒಟ್ನಲ್ಲಿ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಗುಡ್ ಲೈಫ್ ಸ್ಟೈಲ್ ಇಟ್ಕೊಂಡಿರ್ಬೇಕಾಗತ್ತೆ. ಒಳ್ಳೆ ನಿದ್ರೆ ಮಾಡ್ಬೇಕು, ನಿದ್ರೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಇವಾಗಿನ ಲೈಫ್ ಅಲ್ಲಿ ತುಂಬಾ ಸ್ಟ್ರೆಸ್ ಇದೆ ಎಲ್ರಿಗೂ ಕೂಡ. ವರ್ಕ್ ಸ್ಟ್ರೆಸ್ ಆಗಿರ್ಬೋದು, ಫ್ಯಾಮಿಲಿ ಸ್ಟ್ರೆಸ್ ಆಗಿರ್ಬೋದು, ಎಲ್ಲ ಕಡೆಗೂ ತುಂಬಾ ಸ್ಟ್ರೆಸ್ ಇರೋದ್ರಿಂದ ಸ್ಟ್ರೆಸ್ ಕೂಡ diabetes ಇಂಬ್ಯಾಲೆನ್ಸ್ ಮಾಡ್ಲಿಕ್ಕೆ ತುಂಬಾ ಕಾರಣ ಆಗಿದೆ. ಹಾಗಾಗಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಆ ಒಂದು ಕಂಡೀಷನಿಗೆ ಬರೋವರೆಗೂ ಸೊ ಅದನ್ನ ಚೆಕಪ್ ಮಾಡಿಸ್ಕೊಳ್ತಾ ಇರ್ಬೇಕಾಗತ್ತೆ. ಅದಾದ್ಮೇಲೆ ಕೊನೆಯದಾಗಿ ಬರುವಂಥದ್ದು ನೋ ಹ್ಯಾಬಿಟ್ಸ್. ಯಾವುದೇ ಹ್ಯಾಬಿಟ್ಸ್ ಇರಬಾರ್ದು. ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು. ಯಾಕಂದ್ರೆ ಆಲ್ಕೋಹಾಲ್ ಅಲ್ಲಿ ತುಂಬಾ ಸಕ್ಕರೆ ಅಂಶ ಜಾಸ್ತಿ ಇರೋದ್ರಿಂದ ಆಲ್ಕೋಹಾಲ್ ಕನ್ಸಂಪ್ಷನ್ ಕೂಡ ತುಂಬಾ ಎಫೆಕ್ಟ್ ಮಾಡುತ್ತೆ diabetes ಇರೋರಿಗೆ. ಇದೆಲ್ಲವನ್ನು ಫಾಲೋ ಮಾಡ್ಕೊಂಡು ದಿನನಿತ್ಯ ಯೋಗಾಭ್ಯಾಸ ಹಾಗೆ ಡಯಟ್ ಅನ್ನು ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ರಿವರ್ಸ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ.